ಮುಖ್ಯ ಶಿಕ್ಷಕಿಯರಿ ಮನಸ್ಸು ಮಲ್ತಂಡ ಶಾಲೆನು ಬದಲ್ ಮಲ್ಪೊಲಿ ಪನ್ಪಿನೆಕ್ ಬೋಳಾರದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾದರಿಯಾತಂಡು. ಐನ ಆಜಿ ಜನ ಶಾಲೆಗೆ ಬರೊಂದಿತ್ತಿನ ಸಂಖ್ಯೆ ಇತ್ತೆ ಐವತ್ತೆನ್ಮೆಕ್ ಏರಿಕೆಯಾತಂಡು. ಬದಲಾಯಿನ ಬೋಳಾರ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆದ ಬಗೆಟ್ ಒಂತೆ ತಿರಿಯುನ್ಗ.
ಬೋಳಾರದ ಸರಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಅತ್ತಂಡ ವೆಸ್ಟ್ ಶಾಲೆ ಒಂಜೆ ಕಟೋನಡು ರಡ್ಡು ಶಾಲೆ ಕೈತಲ್ಡೆ ಶಿಕ್ಷಣಾಧಿಕಾರಿನ ಕಚೇರಿ. ಈ ಶಾಲೆಡಿತ್ತಿನಿ ಕೇವಲ ಆಜಿ ವಿದ್ಯಾರ್ಥಿಲು. ಇಡೆಗ್ ಪೊಸ ಮುಖ್ಯ ಶಿಕ್ಷಕಿಯರಿ ಬತ್ತಿ ಬೊಕ್ಕ ಜೋಕ್ಲೆನ ಸಂಖ್ಯೆ ಐವತ್ತೆನ್ಮಕ ಏರಿಕೆಯಾತಂಡು. ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಗೀತಾ ಜುಡಿತ್ ಈ ಶಾಲೆಗೆ ಬತ್ತದು ಶಾಲೆದ ಚಿತ್ರಣನೆ ಬದಲ್ ಮಲ್ಪೆರೆ ಪ್ರಯತ್ನ ಬರೊಂದುಲ್ಲೇರು. ಸಿಆರ್ಪಿ ಆದಿತ್ತಿನ ಶ್ರೀಮತಿ ಗೀತಾ ಕೌನ್ಸಿಲಿಂಗ್ ಪೊರ್ತುಡು ಈ ಶಾಲೆನ ಆಯ್ಕೆ ಮಲ್ತದು ಈ ಶಾಲೆಗೆ ಪ್ರಭಾರ ಮುಖ್ಯ ಶಿಕ್ಷಕಿಯಾದ ಬತ್ತದು ಮುಲ್ಪದ ಸ್ಥಿತಿಗತಿನ ಅಧ್ಯಯನ ಮಲ್ತೇರು. ಕೈತಲ್ದ ಸ್ಲಮ್ ಏರಿಯಾಗ ಪೋದು ಸರ್ವೆ ಕಾರ್ಯ ನಡಪಾನಗ ಸುಮಾರು ಎನ್ಪ ಜೋಕ್ಲು ಶಾಲೆಗೆ ಪೋವಂದೆ ಅಲೆದಾಟಡ ಉಪ್ಪುನೆಂತು ಏರು. ಇಂದೆಟು ಹೆಚ್ಚಿನಕ್ಲು ಮೀಂದ ಕಾರ್ಖಾನೆಗೆ ಬೇಲೆಗೆ ಪೋಪುನಕ್ಲೆನ ಜೋಕ್ಲು. ಈ ಪೈಕಿ ಸರಿಯಾಯಿನ ದಾಖಲೆ ಉಪ್ಪುನ ಐವತ್ತೆರಡು ಜನನ ಅಕ್ಲೆನ ಪೋಷಕರನ್ನು ಒಪ್ಪಿಯಾದ ಶಾಲೆಗೆ ಸೇರ್ಪಡೆ ಮಲ್ತೇರು. ಶಾಲೆಗೆ ಜೋಕ್ಲು ಹೆಚ್ಚ ಆಂಡು ಆಂಡ ಶಾಲೆಡು ಮೂಲ ಸೌಕರ್ಯದ ಕೊರತೆ ಉಂಡು. ಇದಕ್ಕೆ ಇಲಾಖೆದ ಸಹಕಾರ ದಾನಿಲೆನ ಸಹಕಾರ ಅಗತ್ಯ ಪಂಡದು ಶ್ರೀಮತಿ ಗೀತಾ ಜುಡಿತ್ ಶಾಲೆನ ಅಭಿವೃದ್ಧಿ ಮಲ್ಪುನ ತನ್ನ ಪ್ರಯತ್ನಗ್ ದಾನಿಲೆನ ಸಹಕಾರಕ್ಕೆ ನೊಂಡೇರು.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೋಳಾರ ವೆಸ್ಟ್. ಈ ಶಾಲೆ ಸುಮಾರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಪ್ರಾರಂಭ ಆಗಿತ್ತು. ಬಹಳ ವರ್ಷಗಳ ಒಂದು ಇತಿಹಾಸ ಈ ಶಾಲೆಗಿದೆ. ಆದರೆ ಪ್ರತಿ ವರ್ಷ ಬಹಳಷ್ಟು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಹೋಗಿದ್ದಾರೆ. ಪ್ರತಿ ವರ್ಷ ಇನ್ನೂರೈವತ್ತು ಮುನ್ನೂರು ಹೀಗೆಲ್ಲ ಮಕ್ಕಳು ರಾಶಿ ರಾಶಿ ಇದ್ದರು. ಯಾಕೆಂದರೆ ಇಲ್ಲಿ ಪರಿಸರದಲ್ಲಿ ಹತ್ತಿರದಲ್ಲಿ ಎಲ್ಲೂ ಶಾಲೆ ಆಗಿನ ಕಾಲದಲ್ಲಿ ಇರಲಿಲ್ಲ. ಆದರೆ ಎರಡು ಸಾವಿರದ ಹತ್ತೊಂಬತ್ತರ ನಂತರ ಈ ಶಾಲೆಯಲ್ಲಿ ಬಹಳ ಗಣನೀಯವಾಗಿ ಮಕ್ಕಳ ಸಂಖ್ಯೆ ಕಡಿಮೆ ಆಯಿತು. ಎಂದರೆ ಎರಡು ಸಾವಿರದ ಹತ್ತೊಂಬತ್ತಲ್ಲಾಗುವಾಗ ಈ ಶಾಲೆಯಲ್ಲಿ ಬೆರಳೆಣಿಕೆಯಷ್ಟು ಮಕ್ಕಳಿದ್ದರು. ಎರಡು ಸಾವಿರದ ಹತ್ತೊಂಬತ್ತರ ನಂತರ ಒಂಬತ್ತು ಮಕ್ಕಳು ಶಾಲೆಯಲ್ಲಿ ಇಲ್ಲಿ ದಾಖಲಾತಿ ಇದ್ದರು. ಈ ಶಾಲೆಯಲ್ಲಿ ಒಂದರಿಂದ ಏಳನೇವರೆಗೆ ಬೇರೆ ಬೇರೆ ಕ್ಲಾಸಿಗೆ. ಹೀಗೆ ಈ ಮಕ್ಕಳು ಅಲ್ಲಿ ಇರುವಾಗ ಶಾಲೆಗೆ ಬರ್ತಿದ್ದ ಮಕ್ಕಳು ಕೇವಲ ನಾಲ್ಕು ಅಥವಾ ಐದು, ಒಂದು ಆರು. ಎರಡು ವರ್ಷಗಳಿಂದ ಸುಧಾ ಮೇಡಮ್ ಈ ಶಾಲೆಯಲ್ಲಿ ಇದ್ದರು. ಈಗ ಹೋ ಈ ವರ್ಷ ಮೊನ್ನೆ ಆಗಸ್ಟ್ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಆಗಸ್ಟ್ ತಿಂಗಳಲ್ಲಿ ನಾನು ಮೊದಲು ನಾನು ಸಿ ಆರ್ ಪಿ ಆಗಿದ್ದೆ. ನಾನು ಕೌನ್ಸ್ಲಿಂಗ್ ಆಗಿ ಈ ಶಾಲೆಯನ್ನು ತೆಗೆದುಕೊಂಡೆ. ಇಲ್ಲಿ ಬಂದಾಗ ಈ ಬೆರಳೆಣಿಕೆಯಷ್ಟು ಈ ಮಕ್ಕಳ ಸಂಖ್ಯೆ ನೋಡಿ ನನಗೆ ಬಹಳ ಬೇಸರಾಗಿ ಸುತ್ತಮುತ್ತಲಿನ ಪರಿಸರವನ್ನು ನಾನು ಹೋಗಿ ಮಕ್ಕಳ ಒಂದು ಏನು ಎಲ್ಲೆಲ್ಲಿ ಮಕ್ಕಳಿದ್ದಾರೆ ಅಂತ ಅವರನ್ನು ಹುಡುಕಾಡಿದೆ. ನೋಡುವಾಗ ಈ ಸಮುದ್ರ ತೀರದ ಹತ್ರ, ಈ ಬಂದರ್ ಸೈಡಲ್ಲೆಲ್ಲ ಶಾಲೆಗೆ ಹೋಗದ, ಶಾಲೆಯ ಮುಖವನ್ನೇ ನೋಡದ ಬಹಳಷ್ಟು ಮಕ್ಕಳು ಆ ಸ್ಲಮ್ ಏರಿಯಾದಲ್ಲಿದ್ದರು. ನನಗೆ ಅದನ್ನು ನೋಡಿ ಮಕ್ಕಳನ್ನು ಏನಾದರೂ ನಾವು ಶಿಕ್ಷಣ ನೀಡಬೇಕು ಅಂತ ಹೇಳಿಬಿಟ್ಟು ಆ ಮಕ್ಕಳನ್ನೆಲ್ಲ ಅವರ ತಾಯಿ ತಂದೆಯರನ್ನೆಲ್ಲ ಮಾತಾಡಿಸಿ, ಪೋಷಕರ ಹತ್ರ ಮಾತಾಡಿಸಿ, ಹಾಗೂ ಎಲ್ಲ ಆ ಅವರ ಕೆಲಸ ಮಾಡುವ ದನಿ ಹತ್ರ ಮಾತಾಡಿ, ಎಲ್ಲರ ಸಂಬಂಧಪಟ್ಟ ಅಧಿಕಾರಿ ಅವರ ವರ್ಗದವರ ಹತ್ರ ಮಾತಾಡಿ ಅವರನ್ನೆಲ್ಲರನ್ನು ಶಾಲೆಗೆ ಬರಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ ಈ ಶಾಲೆಗೆ ಈ ಸಲ ಇಷ್ಟು ಮಾಡಬೇಕಾದ್ರೆ ನಾನು ಒಬ್ಬಳೇ ಅಲ್ಲ, ಜೊತೆಗೆ ನನಗೆ ನಾನು ನಮ್ಮ ಬಿ ಒ ಸರ್ ಹತ್ರ ಕೇಳಿದೆ, ಇಷ್ಟು ಮಕ್ಕಳೆಲ್ಲ ಇಲ್ಲಿ ಇದ್ದಾರೆ, ಕ್ಷೇತ್ರ ಶಿಕ್ಷಣ ಆದ್ಯತೆ ಕೇಳಿದಾಗ ಬನ್ನಿ ಕರ್ಕೊಂಡು ತನ್ನಿ ಶಾಲೆಗೆ, ನೀವೊಂದು ಶಾಲೆ ತೆರೆಯಿರಿ, ಶಾಲೆ ಮಾಡಿ ಅಂತ ಭಾಳಷ್ಟು ಸಹಕಾರ ಕೊಟ್ಟರು ನಮಗೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀಯುತ ಈಶ್ವರ್ ಸರ್ ಅವರು. ಹಾಗಿರುವಾಗ ನನಗೂ ಒಂದು ಹೆಚ್ಚು ಬಲ ಬಂತು. ಈ ನಿಟ್ಟಿನಲ್ಲಿ ಈ ಒಂದು ಶಾಲೆ ಓಪನ್ ಆಯಿತು. ಒಂಬತ್ತು ಮಕ್ಕಳು ಇದ್ದರು. ಈಗ ಒಂದು ನಾಲ್ಕೈದು ದಿನಗಳ ಹಿಂದೆ, ಅಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸುಮಾರು ಐವತ್ತ ಎರಡು ಮಕ್ಕಳು ಶಾಲೆಗೆ ದಾಖಲಾದರು. ಇನ್ನೂ ಇಪ್ಪತ್ತು ಮೂವತ್ತು ಮಕ್ಕಳು ಈ ಪರಿಸರದಲ್ಲಿ ಅಲ್ಲೇ ಇದ್ದಾರೆ. ಆದರೆ ಇಲ್ಲಿ ಅವರನ್ನು ಸೇರಿಸಲಿಕ್ಕೆ ಅವರದ್ದು ಆಧಾರ್ ಕಾರ್ಡ್ ಇಲ್ಲ, ಒಂದನೇದು. ಎರಡನೇದು ಮೂಲ ಬೇಕಾದಂಥ ಈ ಶಾಲೆಯಲ್ಲಿ ನಮಗೆ ಮೂಲಭೂತ ಸೌಕರ್ಯ ಇಲ್ಲ, ಕಟ್ಟಡದ ಸಮಸ್ಯೆ ಉಂಟು, ಮಕ್ಕಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯದ ಬಹಳಷ್ಟು ಕೊರತೆ ಉಂಟು. ಆದ್ದರಿಂದ ನಾನು ದಾನಿಗಳ ಹತ್ರ ಒಂದು ಸಹಾಯಹಸ್ತವನ್ನು ಈ ಬಡ ಮಕ್ಕಳಿಗೆ ಒಂದು ವಿದ್ಯಾರ್ಜನೆ ಮಾಡಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕು. ನಮ್ಮ ಶಿಕ್ಷಣ ಇಲಾಖೆಯೊಂದಿಗೆ ನಾವಿಬ್ಬರೇ ಇಲ್ಲಿ ಶಿಕ್ಷಕರಿದ್ದೇವೆ. ನಮಗೆ ಬೇರೆ ಬೇರೆ ಕೆಟಗರಿಯ ಮಕ್ಕಳು ಈಗ ಇದ್ದರಿದ್ದಾರೆ. ಒಂದನೆಯವರು ಸುಮಾರು ಮೂವತ್ತಿದ್ದಾರೆ, ನಾ ಎರಡನೇ, ಮೂರನೇ, ನಾಲ್ಕನೇ, ಐದನೇ, ಆರನೇ, ಏಳನೇ ತರಗತಿಯವರೆಗೆ ಸುಮಾರು ಆರು ವರ್ಷದಿಂದ ಹದಿಮೂರು ಹದಿನಾಲ್ಕು ವರ್ಷದವರೆಗಿನ ಮಕ್ಕಳು ಈ ಶಾಲೆಯಲ್ಲಿ ಈಗ ನಮಗೆ ಸಿಕ್ಕಿದಂಥದ್ರಲ್ಲಿದ್ದಾರೆ. ಆದರೆ ಶಿಕ್ಷಕರು ನಾವಿಬ್ಬರೇ. ಈ ಮಕ್ಕಳು ಹಿಂದಿಯವರು, ಹಿಂದಿ ಮೂಲದವರು, ಅವರಿಗೆ ನಾವು ಕನ್ನಡದಲ್ಲಿ ಈಗ ಶುರುವಿನಿಂದ ಹೇಳಬೇಕಾಗ್ತದೆ, ಆ ಐಯಿಂದ ಹೇಳಬೇಕಾಗ್ತದೆ, ಅವರಿಗೆ ಏನೂ ಗೊತ್ತಿಲ್ಲ. ಆದ್ದರಿಂದ ಬಹಳ ಇದೊಂದು ದೊಡ್ಡ ಒಂದು ಟಾಸ್ಕ್, ಚಾಲೆಂಜ್ ಆಗಿ ನಾನು ತಗೊಂಡಿದ್ದೇನೆ. ದೇವರು ನನಗೆ ಸಹಕಾರ ಕೊಟ್ಟದ್ದು ನಾನೇ ಅಲ್ಲ, ಜೊತೆಗೆ ಎಲ್ಲರ ಸಹಕಾರ ಇದಕ್ಕೆ ಇದೆ. ನೀವು ಊರಿನವರು, ಈ ಟಿ ವಿ ನೋಡುವವರು ಎಲ್ಲರೂ ಇದಕ್ಕೆ ಸಹಕರಿಸಿ ಈ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಈ ಮಕ್ಕಳನ್ನು ಒಂದು ಉತ್ತಮ ನಾಗರಿಕರನ್ನಾಗಿ ಮಾಡಲಿಕ್ಕೆ ನಾವು ನೀವೆಲ್ಲರೂ ಸಹಕರಿಸೋಣ ಅಂತ ಈ ಟಿ ವಿ ಮಾಧ್ಯಮದ ಮೂಲಕ ನಾನು ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇನೆ.
ಗೀತಾ ಜುಡಿತ್ ಮುಖ್ಯ ಶಿಕ್ಷಕಿಯಾದ ಬತದು ಸ್ಲಂ ಪ್ರದೇಶದ ವಲಸೆ ಕಾರ್ಮಿಕರನ ಜೋಕ್ಲೆನು ಶಾಲೆಗೆ ಸೇರಾವನ ಪ್ರಯತ್ನ ಮಲ್ತದೇರು. ಇತ್ತೆ ಶಾಲದ ಸೌಲಭ್ಯನ ಹೆಚ್ಚಿಸಾವನ ಪ್ರಯತ್ನ ಮಲ್ತೊಂದುಲ್ಲ ಪಂಡದು ಕುಡ್ಲ ದಕ್ಷಿಣ ವಲಯ ಬಿಇಒ ಸುಷ್ಮಾ ತೆರಿಪಾದೆರು.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಬೋಳಾರ ವೆಸ್ಟ್ ಇದೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಲ್ಲರ ಗಮನ ಸೆಳೆಯುವಂತಹ ಒಂದು ಕೆಲಸ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಆಗಿದೆ. ಇಲ್ಲಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಗಸ್ಟ್ ತಿಂಗಳಲ್ಲಿ ಶ್ರೀಮತಿ ಗೀತಾ ಜುಡಿತ್ ಇವರು ವರ್ಗಾವಣೆಗೊಂಡು ಬಂದ ಬಳಿಕ ಹತ್ತಿರದ ಸ್ಲಮ್ ಏರಿಯಾಗಳಿಂದ ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ದಂತಹ ವಲಸೆ ಬಂದಂತಹ ಮಕ್ಕಳನ್ನು ಕರೆತಂದು ಈ ಶಾಲೆಯಲ್ಲಿ ದಾಖಲಾತಿ ಮಾಡಿಕೊಂಡಿದ್ದಾರೆ. ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನವರೆಗೆ ಈ ಶಾಲೆಯಲ್ಲಿ ಒಂದು ಮಕ್ಕಳ ಸಂಖ್ಯೆ ಗಣನೀಯವಾಗಿ ಗಮನದಲ್ಲಿ ಇರುವಷ್ಟು ಪಾಠಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಮಕ್ಕಳ ಸಂಖ್ಯೆ ಇತ್ತು. ಆದರೆ ಕೊರೋನಾದ ಸಂದರ್ಭದಲ್ಲಿ ಈ ವಲಸೆ ಬಂದ ಮಕ್ಕಳು ತಮ್ಮ ಮೂಲ ಸ್ಥಾನಗಳಿಗೆ ತೆರಳಿದ ನಂತರ ಇಲ್ಲಿನ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಯಿತು. ಕೇವಲ ಐದು ಆರು ಮಕ್ಕಳ ಸಂಖ್ಯೆ ಇದ್ದು ಶಿಕ್ಷಕರು ಕೂಡ ಬೇರೆ ಶಾಲೆಗಳಿಗೆ ನಿಯೋಜನೆ ಹೊಂದುತ್ತಿರುವಂತಹ ಒಂದು ಪರಿಸ್ಥಿತಿ ಇಲ್ಲಿತ್ತು. ಬರುತ್ತಿರುವಂತಹ ಮಕ್ಕಳು ಕೂಡ ನಿರಂತರವಾಗಿ ಶಾಲೆಗೆ ಬರದೆ ಆಗಾಗ ತಮ್ಮ ಮೂಲ ಸ್ಥಾನಗಳಿಗೆ ವಲಸೆ ಹೋಗ್ತಾ ಇರುವುದರಿಂದ ಪಾಠ ಪ್ರವಚನಗಳಿಗೂ ಕೂಡ ಅಡ್ಡಿಯಾಗ್ತಾ ಇತ್ತು. ಆದರೆ ಶ್ರೀಮತಿ ಗೀತಾ ಜುಡಿತ್ ಇಲ್ಲಿಗೆ ಬಂದು ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿ ಒಂದು ಪ್ರಭಾರವನ್ನು ವಹಿಸಿಕೊಂಡ ಬಳಿಕ ಈ ಶಾಲೆಯ ಪರಿಸರದಲ್ಲಿರುವಂತಹ ಹಲವಾರು ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿಗೆ ಹೊಸದಾಗಿ ವಲಸೆ ಬಂದಂತಹ ಪ ಹಲವು ಪರಿವಾರಗಳನ್ನು ಸಂಪರ್ಕಿಸಿ ಅಲ್ಲಿ ಹೆತ್ತವರನ್ನು ಮನವೊಲಿಸಿ ಶಾ ವಿದ್ಯಾಭ್ಯಾಸದಿಂದ ವಂಚಿತರಾದಂತಹ ಮಕ್ಕಳನ್ನು ಶಾಲೆಗೆ ಕರೆತಂದು ದಾಖಲಾತಿ ಮಾಡಿಸುವಲ್ಲಿ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅವರ ಸಾಧನೆಗೆ ಇಲಾಖೆಯು ಮೆಚ್ಚುಗೆಯನ್ನು ಸೂಚಿಸ್ತದೆ. ಇವತ್ತಿನ ದಿನ ಐವತ್ತೆರಡು ಮಕ್ಕಳು ಈಗ ಶಾಲೆಯಲ್ಲಿದ್ದಾರೆ. ಸುಮಾರು ನಲವತ್ತು ಮಕ್ಕಳು ಸ್ಯಾಟ್ಸಲ್ಲಿ ದಾಖಲಾಗೊಂಡಿರುತ್ತಾರೆ. ಈ ಮಕ್ಕಳಿಗೆ ಇಲಾಖೆಯಿಂದ ಪುಸ್ತಕಗಳನ್ನು ನೀಡಲಾಗಿದೆ. ಅದೇ ರೀತಿ ದಾನಿಗಳನ್ನು ಮನವೊಲಿಸಿ ಶಿಕ್ಷಕಿಯು ಅವರಿಗೆ ಕ್ಷೀರಭಾಗ್ಯ ಮತ್ತು ಅಕ್ಷರದಾಸೋಹ ಒಂದು ಊಟದ ಕಾರ್ಯಕ್ರಮಕ್ಕೋಸ್ಕರ ಬಟ್ಟಲು ಮತ್ತು ಲೋಟಗಳನ್ನು ಕೂಡ ಪಡೆದು ಮಕ್ಕಳಿಗೆ ವಿತರಿಸಲಾಗಿದೆ. ಮೂಲಭೂತ ಸೌಕರ್ಯದ ಅಗತ್ಯ ತುಂಬ ಇದೆ. ಏಕೆಂದರೆ ಇಲ್ಲಿ ಕೊಠಡಿಗಳ ಕೊರತೆ ಇದೆ, ಶಿಕ್ಷಕರ ಕೊರತೆಯೂ ಇದೆ. ಬಿ ಒ ಕಚೇರಿಯ ಆವರಣದಲ್ಲೇ ಈ ಶಾಲೆಯು ಕರಿ ಕರ್ತವ್ಯ ನಡೀತಾ ಇದೆ. ಒಂದೇ ಆವರಣದಲ್ಲಿ ಎರಡು ಶಾಲೆಗಳು ಇರುವುದರಿಂದ ಅಲ್ಲಿ ವಿದ್ಯಾಭ್ಯಾಸಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಬಹುದು ಅಂತ ಅನಿಸ್ತದೆ. ಆದರೂ ಕೂಡ ಶಿಕ್ಷಕರನ್ನು ಒದಗಿಸಿಕೊಟ್ಟಲ್ಲಿ ತರಗತಿಗಳಿಗುಣವಾಗಿ ಪಾಠ ಪ್ರವಚನಗಳನ್ನು ನಡೆಸುವುದಕ್ಕೆ ಅನುಕೂಲ ಆಗುತ್ತದೆ ಎನ್ನುವುದು ನಮ್ಮ ಅಭಿಪ್ರಾಯ ಆಗಿದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಕನ್ನಡ ಏತರ ಭಾಷೆಯವರು, ಅಂದರೆ ಹೆಚ್ಚಾಗಿ ಹಿಂದಿ ಮತ್ತು ಬಾಂಗ್ಲಾ ಬಂಗಾಳ ಬಂಗಾಳಿ ಭಾಷೆಯ ಮಾತೃಭಾಷೆಯನ್ನು ಹೊಂದಿರುವವರಾಗಿದ್ದು, ಇವರಿಗೆ ಎಫ್ ಎಲ್ ಎನ್ ಅಂದರೆ ಬುನಾದಿ ಸಾಮರ್ಥ್ಯವನ್ನು ಕನ್ನಡದಲ್ಲಿ ಕಲಿಸುವಂಥದ್ದು ಶಿಕ್ಷಕರಿಗೆ ಒಂದು ಸವಾಲಾಗಿದೆ. ಆ ಸವಾಲನ್ನು ಎದುರಿಸಿಕೊಂಡು ನಮ್ಮ ಶಿಕ್ಷಕರಿಬ್ಬರು, ಈ ಶಾಲೆಯಲ್ಲಿ ಇರುವಂಥ ಇನ್ನೋರ್ವ ಶಿಕ್ಷಕಿ ಸುಧಾ ಅವರು ಕೂಡ ಅತ್ಯಂತ ಉತ್ಸಾಹದಿಂದ ಈ ಮಕ್ಕಳಿಗೆ ಬರವಣಿಗೆ, ಅಕ್ಷರಾಭ್ಯಾಸ ಮಾಡುವುದರಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಕೂಡ ನಿರಂತರವಾಗಿ ಶಾಲೆಗೆ ಬರ್ತಾ ಇದ್ದಾರೆ. ಮೂಲ ಸೌಕರ್ಯಕ್ಕೆ ಈಗ ಕೊಠಡಿ ಅಷ್ಟು ಬೇಗ ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಸರ್. ಇರುವ ಕೊಠಡಿಗಳನ್ನು ನಾವು ಬಳಸ್ಕೊಳ್ಬೇಕಾಗಿದೆ. ಮುಂದಿನ ವರ್ಷದಿಂದ ಇಲ್ಲಿ ಶ ಮಕ್ಕಳ ಸಂಖ್ಯೆ ಅದೇ ರೀತಿಯಾಗಿ ಮುಂದುವರೆಸಿದರೆ ಗೆಸ್ಟ್ ಟೀಚರನ್ನು ನಾವು ಅತಿಥಿ ಶಿಕ್ಷಕರನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ. ಇನ್ನೊಂದು ಮೂಲಭೂತ ಸೌಕರ್ಯ ಅಂತ ಹೇಳಿದರೆ ಅವರಿಗೆ ಪಠ್ಯಪುಸ್ತಕ ಮತ್ತು ಯೂನಿಫಾರ್ಮ್. ಆ ಬಗ್ಗೆ ನಾವು ಸಂಬಂಧಿಸಿದಂಥ ನೋಡಲ್ ಅಧಿಕಾರಿಗಳಲ್ಲಿ ಮಾತನಾಡಿದ್ದೇವೆ. ಹಾಂ, ಸಾಕಷ್ಟು ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನು ಕೊಡಲಾಗಿದೆ ಅಂತ ಹೇಳಿ ಮುಖ್ಯ ಶಿಕ್ಷಕಿ ತಿಳಿಸಿರ್ತಾರೆ. ಯೂನಿಫಾರ್ಮ್ ಸಮವಸ್ತ್ರದ ವ್ಯವಸ್ಥೆಯನ್ನು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇವೆ. ಹಾಗೆ ಬಿಸಿಯೂಟವನ್ನು ಈಗಾಗಲೇ ಪ್ರಾರಂಭಿಸಿದ್ದೇವೆ. ಕ್ಷೀರಭಾಗ್ಯವನ್ನು ಕೂಡ ಪ್ರಾರಂಭಿಸಿದ್ದು ಮಕ್ಕಳು ಅದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ.
ಅದು ಇಲಾಖೆಯಿಂದ ಕೊಡ್ತಾ ಇದೆಯಾ ಅಲ್ಲ?
ಇಲ್ಲ, ಇಲಾಖೆಯಿಂದಾನೇ ಇಲಾಖೆಯಿಂದನೇ ಅವರನ್ನು ರಿಕ್ವೆಸ್ಟ್ ಮಾಡಿಕೊಂಡಾಗ ಅದರಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲದೆ, ಯಾವುದೇ ಆಕ್ಷೇಪಣೆಗಳಿಲ್ಲದೆ ಅವರು ಸಕಾಲದಲ್ಲಿ ಅದನ್ನು ಒದಗಿಸಿಕೊಟ್ಟಿದ್ದಾರೆ.
ಏಕೆ
ಎಲ್ಲ ಮಕ್ಕಳು ಕೂಡ ಅದನ್ನು ಯಾವುದೇ ರೀತಿಯಾದ ತೊಂದರೆ ಇಲ್ಲದೆ ಸವಿ ಸವಿತಾ ಇದ್ದಾರೆ.
ಏಕೆ ಅಂತ ಏನು ಶಿಕ್ಷಣ ಇಲಾಖೆ ನಿರ್ಲಕ್ಷ್ಯ?
ಯಾಕೆಂದರೆ ಈ ಶ ನಿರ್ಲಕ್ಷ್ಯ ಅಲ್ಲ, ಇದು ಒಂದು ಒಂದೇ ಕ ಕಂಪೌಂಡಲ್ಲಿ ಒಂದೇ ಆವರಣದಲ್ಲಿ ಎರಡು ಶಾಲೆಗಳಿದ್ದರಿಂದ ಆ ಶಾಲೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಶಿಕ್ಷಕರಿದ್ದಾರೆ, ಹೆಚ್ಚಾಗಿ ಅಲ್ಲೇ ಅವರು ಜಾಯಿನ್ ಆಗ್ತಾ ಇದ್ದಾರೆ. ಮತ್ತು ಈ ಶಾಲೆ ಬೋಳಾರ ವೆಸ್ಟ್ ಉರ್ದು ಅಂತ ಇದ್ದ ಕಾರಣ ಸಾಮಾನ್ಯವಾಗಿ ಲೋಕಲ್ ಕ್ಯಾಂಡಿಡೇಟ್ಸ್ ಬರೋದು ಕಡಿಮೆ. ಯಾಕಂದರೆ ಉರ್ದು ಭಾಷಿಕರು ಇಲ್ಲಿ ಇಲ್ಲ, ಉರ್ದು ಕಲಿಸುವಂಥ ಶಿಕ್ಷಕಿ ಕೂಡ ಇಲ್ಲ, ಮತ್ತು ಇಲ್ಲಿ ಬರೋರು ಕೂಡ ಉರ್ದು ಭಾಷೆಯವರು ಯಾರೂ ಆಗಿರುವುದಿಲ್ಲ. ಆದ ಕಾರಣ ವಲಸೆ ಹೋಗುವಂಥ ಮಕ್ಕಳನ್ನು ನಾವು ಮನವೊಲಿಸಿ ಕರೆತಂದು ಇಲ್ಲಿ ದಾಖಲಾತಿ ಮಾಡ್ತಾ ಇದ್ದದ್ದು ಈ ಮೊದಲು. ಆದರೆ ಸಮಸ್ಯೆ ಏನು ಅಂತ ಹೇಳಿದರೆ, ಅವರು ಸ್ವಲ್ಪ ಸಮಯ ಇರ್ತಾರೆ, ಒಂದು ಮೂರ್ನಾಲ್ಕು ತಿಂಗಳು ಇರ್ತಾರೆ, ಮತ್ತು ತಮ್ಮ ಸ್ವಸ್ಥಾನಕ್ಕೆ ತೆರಳ್ತಾರೆ. ಹೆತ್ತವರು ಅವರ ಇಲ್ಲಿನ ಕೆಲಸಗಳು ಮುಗಿದ ತಕ್ಷಣ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಕೊರೋನಾ ಟೈಮಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಹೋದವ್ರು ಮತ್ತೆ ಬರಲೇ ಇಲ್ಲ. ಎರಡು ವರ್ಷದ ಕಾಲ ಇಲ್ಲಿ ಬರಲಿಕ್ಕೆ ಅವಕಾಶವೇ ಇಲ್ಲದ ಕಾರಣ ಅದು ತುಂಬ ಕ್ಷೀಣಿಸಿತು. ಆದರೂ ಕೂಡ ಲೋಕಲ್ ಆಗಿ ಖಾಯಮಾಗಿ ಇಲ್ಲೇ ನೆಲೆಸಿರುವಂತಹ ಮಕ್ಕಳನ್ನು ಟೀಚರ್ಸ್ನವರು ವಿದ್ಯಾಭ್ಯಾಸಕ್ಕೆ ಆ ಪಕ್ಕದ ಶಾಲೆಯಲ್ಲಿ ಉಳಿದ ತರಗತಿಗಳಲ್ಲಿ ಅವರನ್ನು ಸೇರಿಸಿಕೊಂಡು ಪಾಠವನ್ನು ಮಾಡ್ತಾಯಿದ್ರು. ಆದರೆ ಈ ಒಂದು ವರ್ಷದಲ್ಲಿ, ಈ ಒಂದು ತಿಂಗಳಲ್ಲಿ ಮುಖ್ಯ ಶಿಕ್ಷಕಿ ಗೀತಾ ಸಾಲ್ಡಾನ ಮೇಡಮ್ ಅವರು ತುಂಬ ಮುತುವರ್ಜಿಯಿಂದ ಆ ಮಕ್ಕಳಿಗೆ ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರ್ದು ಅಂತ ಹೇಳಿಕೊಂಡು ಮನೆ ಮನೆಗೆ ಆವರಣ ವಟಾರ ಯಾವುದನ್ನು ಬಿಡದೆ ತಿರುಗಿ ಆ ಮಕ್ಕಳ ಮನವೊಲಿಸಿಕೊಂಡು ಅವರು ಒಂದು ಸ್ಥಳದಲ್ಲಿ ಕುಳಿತುಕೊಂಡು ಖಾಲಿ ಪಠ್ಯಪುಸ್ತಕದ ವಿದ್ಯಾಭ್ಯಾಸ ಮಾತ್ರ ಅಲ್ಲ, ಜನರಲ್ ಆಗಿ ಒಂದು ನಾವು ಯಾವ ರೀತಿಯಾಗಿ ಸಮಾಜವನ್ನು ಎದುರಿಸಬೇಕು, ಒಂದು ಲೋಕಲ್ ವ್ಯಾವಹಾರಿಕ ಭಾಷೆಯನ್ನು ಹೇಗೆ ಕಲಿಯಬೇಕು ಅನ್ನೋದನ್ನು ಅವರು ಹೇಳಿಕೊಡ್ತಾ ಇದ್ದಾರೆ. ಅವರ ಈ ಒಂದು ಪ್ರಯತ್ನ ಶ್ಲಾಘನೀಯ ಅಂತ ಹೇಳಿಕೊಂಡು ನಾವು ಭಾವಿಸ್ತಾ ಇದ್ದೇವೆ. ಕೊರತೆ ಇದೆ ಸರ್, ಯಾಕಂದರೆ ಇಷ್ಟರವರೆಗೆ ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದ್ದ ಕಾರಣ ಬೆಂಚ್ ಡೆಸ್ಕ್ಗಳು ಇರಲಿಲ್ಲ. ಇನ್ನು ಮೇಲೆ ನಾವು ದಾನಿಗಳ ಸಹಾಯದಿಂದ ಮುಖ್ಯ ಶಿಕ್ಷಕರು ಪ್ರಯತ್ನಿಸ್ತಾರೆ, ಜೊತೆಗೆ ಇಲಾಖೆಯಿಂದ ಕೂಡ ಅದಕ್ಕೆ ಅನುದಾನದ ಲಭ್ಯತೆ ಇದ್ದರೆ ಅದನ್ನು ಕೊಡಮಾಡುವ ಕೆಲಸವನ್ನು ಇಲಾಖೆ ಮಾಡ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಕರಿ ಮೂಜಿ ವರ್ಷಡ್ ತನ್ನ ಮಗೆ ಮನಸ್ಸು ಬತ್ತಿನ ಪಗ ಶಾಲೆಗೆ ಪೋಂದಿತ್ತೆ. ಇತ್ತೆ ಪೊಸ ಮುಖ್ಯ ಶಿಕ್ಷಕಿ ಬತ್ತಿ ಬೊಕ್ಕ ದಿಂಜ ಉಮೇದಿಡು ಪ್ರತಿದಿನ ಶಾಲೆಗೆ ಪೋಂದುಲ್ಲೆ. ತಂಕ್ಲು ಮೂಲು ಉಪ್ಪುನೇಟ ತನ್ನ ಮಗನು ಶಾಲೆ ಕಡಪುಡುವ ಪಂಡದು ವಲಸೆ ಕಾರ್ಮಿಕರಾದ ಮೂಲು ಉಪ್ಪುನ ಪೋಷಕಿ ಶ್ರೀಮತಿ ಆಶಾದೇವಿ ತೆರಿಪಾಯರು.
सीता कुमारी है, पढ़ता है अच्छा। घर में बोलता है जाएंगे जाएंगे स्कूल, अच्छा से पढ़ता है। और गीता दीदी है, मैडम अच्छा पढ़ाते हैं। ऐसा।
इधर कितना साल हुआ?
अभी इतना कितना दिन हुआ हो गया, महीना रोज अभी भर्ती हुआ।
एक महीना हुआ क्या? इधर काम क्या ये गांव को?
हम लोग का
इधर गांव का इधर काम किया तो कितना साल हुआ?
एक साल तीन साल हो गया।
तीन साल हुआ क्या?
हाँ।
हाँ, उधर गांव में स्कूल नहीं भेजे क्या बच्चों को?
हाँ, स्कूल पढ़ता वो लोग।
जाते थे गांव में स्कूल? कितना क्लास तक?
ऐसे थोड़ा सा, हाँ, थोड़ा, हाँ थोड़ा गया वो, कम सम गया वो, उतना जाता नहीं, भगता इधर उधर।
आपका बेटा गया क्या स्कूल को?
नहीं, कितना क्लास को गया था उधर?
ऐसे एक दो क्लास बस ऐसे।
अच्छा लगता है स्कूल को बच्चे को?
हाँ, बच्चा बोलता है जाएंगे जाएंगे स्कूल, अच्छा पढ़ाता है।
हाँ, ये स्कूल के बारे में आपका क्या राय है? अच्छा है ये स्कूल?
हाँ, अच्छा है, हम लोग को अच्छा है।
हाँ, अच्छा है।
उधर
तुम्हारे साथी वालों क्या बोलते हैं आपके काम के वहाँ?
वो सब बोलता है कि जाएंगे जाएंगे वो सब।
हाँ, स्कूल के बारे में अच्छे दिमाग में है?
हाँ, अच्छा बोलता है दिमाग में। हमें सुबह उठता है, नहाता है और थोड़ा सा खाता है तो खाता नहीं तो मैं स्कूल जाएगा ऐसे बोलता है।
हाँ हाँ,
<laughs> कोई काम नहीं करता, करता है एक दो काम बस, स्कूल जाएगा।
हम्म,
सुबह छः बजे नहा के ब्रश करके बस ये लोग निकलता है, ऐसा है।
नाइस, अच्छे अच्छी बात है। हाँ, संतोष है बच्चे, खुश है, खुश है।
हाँ, बच्चा खुश है पूरा, जाएंगे जाएंगे स्कूल।
आप लोग भेजेंगे ना स्कूल पर रोज?
हम भेजेंगे जब तक रहेंगे यहाँ पर, आएगा जब तक आएगा पढ़ाएगा।
हाँ।
ಶಾಲೆಡು ಜೋಕ್ಲೆನ ಸಂಖ್ಯೆ ಹೆಚ್ಚ ಉಪ್ಪುನಗ ಶಿಕ್ಷಕೆರ್ಲ ದಿಂಜ ಇತ್ತೇರು. ಇತ್ತೆ ಜೋಕ್ಲೆನ ಸಂಖ್ಯೆ ಕಡಿಮೆ ಆದ್ ಇತ್ತೆ ರಡ್ಡು ಜನ ಕಾರ್ಯನಿರ್ವಹಿಸಾವಂದುಲ್ಲೇರು. ಶಿಕ್ಷಕರ ಸಂಖ್ಯೆ ಹೆಚ್ಚ ಆವಡು. ಶಾಲೆಗೆ ಬರ್ಪುನ ಜೋಕ್ಲೆಗ್ ಸಮವಸ್ತ್ರದ ಅಗತ್ಯ ಉಂಡು. ಬೆಂಚ್ ಡೆಸ್ಕ್ ಇಚ್ಚಾಂದೆ ಜೋಕ್ಲು ನೆಲಟೆ ಕುಲ್ಲುನ ಪರಿಸ್ಥಿತಿ. ಮಧ್ಯಾಹ್ನ ಅಕ್ಷರ ದಾಸೋಹದ ವನಸು ಕ್ಷೀರಭಾಗ್ಯ ಯೋಜನೆಡು ಪೇರು ಕೊರೊಂದುಲ್ಲೇರು. ಶಾಲೆದ ಜೋಕ್ಲೆಗ್ ಬೋಡಿತ್ತಿನ ಬಟ್ಟಲು ಲೋಟೆಲೆನ್ ಕೈತಲ್ದ ಮೀನು ಕಾರ್ಖಾನೆದ ಮಾಲಕೆರೆ ಒದಗಾದೇರು. ಮುಖ್ಯವಾದ ಬೋಳಾರ ಸರಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಪನ್ಪಿನ ಪುದರ್ಲ ತೊಡಕಾತಂಡು. ಇದೇನು ವೆಸ್ಟ್ ಶಾಲೆ ಪಂಡದು ಲೆತ್ತಂಡಲ ದಾಖಲೆಡು ಆವೊಡು. ನನಲ ಕೈತಲ್ದ ಮುಪ್ಪ ಜೋಕ್ಲು ಸರಿಯಾಯಿನ ದಾಖಲೆದ ಆಧಾರ ಇಚ್ಚಾಂದೆ ಶಾಲೆಗೆ ಬರಿಯರ ಆವಂದೆ ಒರಿದೇರು. ಮೊಕ್ಲೆಗ್ಲ ವ್ಯವಸ್ಥೆ ಆವೊಡು. ಒಟ್ಟಾರೆಯಾದ ಶಾಲೆದ ಅಭಿವೃದ್ಧಿಗೆ ದಿಂಜ ಬೇಲೆ ಆಯರ ಉಂಡು. ಶಿಕ್ಷಣ ಪ್ರೇಮಿಲು ದಾನಿಲು ಈ ಶಾಲೆದ ಅಭಿವೃದ್ಧಿಗೆ ಮುಖ್ಯ ಶಿಕ್ಷಕಿ ಶ್ರೀಮತಿ ಗೀತಾ ಜುಡಿತ್ರೆನ ಉಮೇದಿಗೆ ಕೈ ಜೋಡಾವಡಾತಂಡು.